ಬದ್ಧ ವೈರಿಗಳಾದ ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ ಕೊನೆಗಾಣುವಂತೆ ಕಾಣುತ್ತಿಲ್ಲ. ಹಾವು ಮುಂಗುಸಿಯಂತಿರುವ ಈ ಎರಡು ದೇಶಗಳ ನಡುವೆ ದಿನೇ ದಿನೇ ಯುದ್ಧ ತೀವ್ರಗೊಳ್ಳುತ್ತಿದ್ದು, ಪ್ರತೀಕಾರದ ಹೆಜ್ಜೆಯನ್ನು ಈ ಎರಡು ದೇಶಗಳು ಇಟ್ಟಿದೆ. ಇಸ್ರೇಲ್ ದಾಳಿಯ ನಂತರ ಇರಾನ್ 100 ಕ್ಷಿಪಣಿಗಳ ದಾಳಿಯನ್ನು ಇಸ್ರೇಲಿನ ಜೆರುಸಲೇಂ ಮತ್ತು ಟೆಲ್ ಅವೀವ್ ನಗರಗಳ ಮೇಲೆ ನಡೆಸಿದ್ದು, ಇದರಿಂದಾಗಿ ಭಾರೀ ಕಟ್ಟಡಗಳು ನೆಲಸಮಗೊಂಡಿದೆ. ಅಪಾರ ಹಾನಿಯುಂಟಾಗಿದ್ದು, ಜನರಲ್ಲೂ ಸಾವು ನೋವು ಸಂಭವಿಸಿದೆ. ಇದಕ್ಕೆ ಪ್ರತೀಕಾರ ಎನ್ನುವಂತೆ ಇಸ್ರೇಲ್ ಸಹ ಖಂಡಾಂತರ ಕ್ಷಿಪಣಿಗಳ ದಾಳಿಯನ್ನು ನಡೆಸಿದೆ. ಇರಾನಿನ ರಕ್ಷಣಾ ಸಚಿವಾಲಯ ಕೇಂದ್ರ ಕಚೇರಿ ಹಾಗೂ ಇಂಧನ ಕೈಗಾರಿಕೆಯನ್ನು ಗುರಿಯಾಗಿಸಿ ದಾಳಿ ನಡೆಸಿದ್ದು, ಕ್ಷಿಪಣಿಗಳ ಭೋರ್ಗರೆತ ಹೆಚ್ಚಾಗಿದೆ. ಅದರಲ್ಲೂ ಮಶಾದ್ ವಿಮಾನ ನಿಲ್ದಾಣದ ಮೇಲೆ ಭಾರೀ ದಾಳಿ ನಡೆಸಿದ್ದು, ಈ ದಾಳಿಯಲ್ಲಿ ವಿಮಾನ ನಿಲ್ದಾಣಕ್ಕೆ ಹಾನಿಯಾಗಿದೆ. ಈ ನಿಲ್ದಾಣದಲ್ಲಿರುವ ಇಂಧನ ತುಂಬುವ ವಿಮಾನವನ್ನು ಇಸ್ರೇಲ್ ಹೊಡೆದುರುಳಿಸಿದೆ. ಈ ದಾಳಿಯಿಂದಾಗಿ ಮುಗಿಲೆತ್ತರಕ್ಕೆ ಹೊಗೆ ಆವರಿಸಿಕೊಂಡಿದೆ. ಇಸ್ರೇಲಿನ ಅಣ್ವಸ್ತ್ರ ಕೇಂದ್ರಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಇಸ್ರೇಲ್ ದಾಳಿ ನಡೆಸಿದೆ. ದಾಳಿಯಲ್ಲಿ ಸುಮಾರು 14 ಪರಮಾಣು ವಿಜ್ಞಾನಿಗಳು ಜೀವ ಕಳೆದುಕೊಂಡಿದ್ದಾರೆ ಎಂದು ಹೇಳಲಾಗಿದೆ. ಅಲ್ಲದೆ ಇರಾನಿನ ಟೆಹ್ರಾನ್ನಲ್ಲಿರುವ ಭೂಗತ ಶಸ್ತ್ರಾಗಾರದ ಮೇಲೂ ದಾಳಿ ನಡೆದಿದೆ. ಕಳೆದ ಶುಕ್ರವಾರದಿಂದ ಇದುವರೆಗೆ ಸುಮಾರು 224 ಮಂದಿ ಜೀವಹಾನಿಯಾಗಿದೆ. ಇಸ್ರೇಲಿನ ರೈಸಿಂಗ್ ಲಯನ್ ಕಾರ್ಯಾಚರಣೆಗೆ ಇರಾನ್ ಕೂಡ ತಿರುಗೇಟು ನೀಡಿದೆ. ಇಸ್ರೇಲಿನ ಹಲವಾರು ಪ್ರಮುಖ ಪ್ರದೇಶಗಳ ಮೇಲೆ ದಾಳಿ ನಡೆಸಿದೆ. ಜತೆಗೆ ಇರಾನ್ ಹೆಚ್ಚಾಗಿ ಜನವಸತಿ ಕೇಂದ್ರಗಳ ಮೇಲೆಯೇ ದಾಳಿ ನಡೆಸಿದ್ದು, ಕಟ್ಟಡಗಳು ಸೇರಿದಂತೆ ಜನರ ಜೀವಕ್ಕೂ ತೀವ್ರ ಹಾನಿಯಾಗಿದೆ. ಧ್ವಂಸಗೊಂಡಿರುವ ಕಟ್ಟಡಗಳ ಸ್ಥಳಕ್ಕೆ ಇಸ್ರೇಲ್ ಅಧ್ಯಕ್ಷ ನೆತನ್ಯಾಹು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ನಾಗರಿಕರ ಸಾವಿಗೆ ಭಾರೀ ಬೆಲೆ ತೆರಬೇಕಾಗುತ್ತದೆ ಎಂದು ಇರಾನ್ಗೆ ಎಚ್ಚರಿಕೆ ನೀಡಿದೆ. ಈ ಎರಡು ದೇಶಗಳ ನಡುವಿನ ಕದನ ದಿನದಿಂದ ದಿನಕ್ಕೆ ತಾರಕಕ್ಕೇರುತ್ತಿದ್ದು, ಅಮೆರಿಕ, ಭಾರತ ಸೇರಿದಂತೆ ಹಲವಾರು ದೇಶಗಳು ಶಾಂತಿ ಕಾಪಾಡುವಂತೆ ಮನವಿ ಮಾಡಿಕೊಂಡಿದೆ. ಅಲ್ಲದೆ ಭಾರತ ದೇಶ ತನ್ನ ಪ್ರಜೆಗಳಿಗೆ ಸುರಕ್ಷಿತ ಸ್ಥಳದಲ್ಲಿರುವಂತೆ ಸಲಹೆ ನೀಡಿದೆ. ಅಲ್ಲದೆ ಈ ಎರಡು ನಡುವಿನ ದೇಶಗಳ ಯುದ್ಧದಿಂದಾಗಿ ಮುಂದೆ ಮೂರನೇ ಮಹಾಯುದ್ಧ ನಡೆಯಬಹುದು ಎನ್ನುವ ಆತಂಕ ಎದುರಾಗಿದೆ. ಒಟ್ಟಾರೆ ಈ ಎರಡು ದೇಶಗಳ ನಡುವೆ ದಿನೇ ದಿನೇ ಸಮರಗಳು ಹೆಚ್ಚಾಗುತ್ತಿದ್ದು, ಯಾವುದೇ ಒಬ್ಬರೂ ಕೂಡ ಈ ಶಾಂತಿ ಕಾಪಾಡಲು ಬಯಸುತ್ತಿಲ್ಲ. ಹಾಗಾಗಿ ಇದರಿಂದ ಜನರಿಗೆ ತೀವ್ರ ತೊಂದರೆಯಾಗಿದೆ.